ನಾಗಮೋಹನ ದಾಸ್ ಆಯೋಗದ ವರದಿಯನ್ನ ಯಥಾವತ್ತಾಗಿ ಅಂಗೀಕರಿಸಿ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು. ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಶ್ರೀಕಾಂತ್ ಅವರು ಮಾತನಾಡಿ, ನಾಗಮೋಹನ ದಾಸ್ ವರದಿಯನ್ನ ಯಥಾವತ್ತಾಗಿ ಅಂಗೀಕರಿಸಿ ಜಾರಿ ಮಾಡಬೇಕು. ವಿನಾಕಾರಣ ವಿಳಂಬ ನೀತಿ ಅನುಸರಿಸುವ ತಂತ್ರದ ಹೆಸರಿನಲ್ಲಿ ಪುನಃ ಈ ವರದಿ ಅಧ್ಯಯನ ಮಾಡುವುದಕ್ಕೆ ಪುನಃ ಕೈ ಹಾಕಿ ಸಂಪುಟ ಉಪಸಮಿತಿ ನೇಮಿಸಲು ಸರ್ಕಾರವು ಮುಂದಾದರೆ ಗಟ್ಟಿಯಾಗಿ, ನ್ಯಾಯಬದ್ಧವಾಗಿ ಮಾದಿಗ ಜಾತಿ ಉಪಜಾತಿಗಳಿಗೆ ಸಂಬಂಧಿಸಿದ ಶೇಕಡ 6% ಒಳ ಮೀಸಲಾತಿಯನ್ನ ತಮಿಳುನಾಡು ಮಾದರಿಯಂತೆ ಆದ್ಯತಾ ಮೀಸಲಾತಿ ಜಾರಿಗೆ ತರುವಂತೆ ಮಾತನಾಡಬೇಕು ಎಂದು ಮನವಿ ಮಾಡಿದರು.
ಜಸ್ಟಿಸ್ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು ಈಗಾಗಲೇ ಸರ್ಕಾರಕ್ಕೆ 6 ತಿಂಗಳಿಂದ ಏನು ದತ್ತಾಂಶ ತಗೊಂಡು ಕರ್ನಾಟಕ ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರೆ. ಏನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಿದ್ದಾರೆ. ಈ ವರದಿ ವೈಜ್ಞಾನಿಕವಾಗಿದೆ, ಸಂವಿಧಾನಬದ್ಧವಾಗಿದೆ ಮತ್ತು ಪ್ರಜಾಸತ್ತಾತ್ಮಕವಾಗಿದೆ. ಭಾರತ ಇತಿಹಾಸ ಚರಿತ್ರೆಯಲ್ಲಿ ಈ ಒಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಇದೊಂದು ಮೈಲಿಗಲ್ಲು. ಯಾಕೆಂದರೆ ಇವರು ಪರಿಶಿಷ್ಟ ಜಾತಿಗಳ ಒಳ ವರ್ಗೀಕರಣದಲ್ಲಿ ಎಲ್ಲ ಜಾತಿಯರಿಗೂ ಸಹ ನ್ಯಾಯಬದ್ಧವಾಗಿ ಈ ಒಂದು ವರದಿ ಸಲ್ಲಿಸಿದ್ದಾರೆ. ಈಗಾಗಲೇ ಅವರು ವರದಿನ ಕನ್ನಡದಲ್ಲಿ ಮಂಡಿಸಿದ್ದಾರೆ. ಈ ವರದಿ ಭಾರತ ಇತಿಹಾಸದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್, ದೇವರಾಜ ಅರಸು, ಹಾವನೂರು ವರದಿ, ಸದಾಶಿವ ವರದಿ ಆದಮೇಲೆ ಇದೊಂದು ಭಾರತ ಇತಿಹಾಸದ ಈ ಶತಮಾನದ ಒಂದು ಚರಿತ್ರೆ ಇತಿಹಾಸ ದಾಖಲೆ ಸೇರ್ಕೊಳ್ಳುತ್ತೆ. ಅಂಥ ವರದಿ ಇವತ್ತು ನಮ್ಮ ನಾಗಮೋಹನ್ ದಾಸ್ ಅವರು ಕೊಟ್ಟಿದ್ದಾರೆ. ಇದು ಎಲ್ಲ ಏನು ಪರಿಶಿಷ್ಟ ಜಾತಿಯಲ್ಲಿ ಎಲ್ಲ ಜನಾಂಗದವರಿದ್ದಾರೆ, ಆ ಜನಸಂಖ್ಯೆವಾರು ಮತ್ತು ಶೈಕ್ಷಣಿಕ ಮತ್ತು ಆರ್ಥಿಕ ಮತ್ತು ಎಲ್ಲ ಮಾನದಂಡ ಇಟ್ಕೊಂಡು ಎಲ್ಲ ಸಮುದಾಯಗಳು ಏನು ಅವಕಾಶ ವಂಚಿತರಿದ್ದಾರೆ ಅವರಿಗೆ ಈ ವರದಿಯಿಂದ ತುಂಬ ಅನುಕೂಲವಾಗ್ತಾಯಿದೆ. ಎಲ್ಲರೂ ಸಹ ಈ ವರದಿ ಒಂದು ಕರ್ನಾಟಕ ಸರ್ಕಾರಕ್ಕೆ ಈಗಾಗಲೇ ಸಚಿವ ಸಂಪುಟಕ್ಕೆ ಆಗಸ್ಟ್ 1ನೇ ತಾರೀಕು ಕೊಟ್ಟಿದ್ದಾರೆ. ಸಚಿವ ಸಂಪುಟದಲ್ಲಿ 7ನೇ ತಾರೀಕು ಇದ್ರ ಬಗ್ಗೆ ಒಂದು ಚರ್ಚೆ ನಡೆದಿದೆ. ಏನು ಮುಂದಿನ ಸಚಿವ ಸಂಪುಟದಲ್ಲಿ ಆಗಸ್ಟ್ 19ಕ್ಕೆ ನಾಗಮೋಹನ್ ದಾಸ್ ಅವರ ವರದಿ ಸಚಿವ ಸಂಪುಟದಲ್ಲಿ ಇದು ಬರುತ್ತೆ. ಈ ಒಂದು ವರದಿ, ಈ ವರದಿನ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನಮ್ಮ ಎಲ್ಲ ಸಚಿವರು ಮತ್ತು ಎಲ್ಲ ಶಾಸಕರುಗಳು ಮತ್ತು ದಲಿತರು ದಲಿತೇತರರು ಮತ್ತು ಸಾಮಾಜಿಕ ನ್ಯಾಯಕ್ಕೆ ಹೋರಾಟ ಮಾಡ್ತಂಥ ಎಲ್ಲ ಸಂಘಟನೆಗಳು ಸಹ ಕಳೆದ 35 ವರ್ಷಗಳಿಂದ ಈ ವರದಿಗೆ ಹೋರಾಟ ಮಾಡ್ತಾ ಇದೆ. ಈ ವರದಿ ಅಂತಿಮ ಘಟ್ಟಕ್ಕೆ ಬಂದಿದೆ. ಹಾಗಾಗಿ ನಾನು ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳು ಮತ್ತು ದೇವರಾಜ ಅರಸು ನಂತರ ಕರ್ನಾಟಕದಲ್ಲಿ ಒಳ್ಳೆ ಆಡಳಿತ ಕೊಟ್ಟಂಥ ಒಂದು ಸಾಲಿಗೆ ಸೇರ್ತಕ್ಕಂಥ ಮುಖ್ಯಮಂತ್ರಿ ಅಂದರೆ ಅದು ಸಿದ್ದರಾಮಯ್ಯನವರು. ಹಾಗಾಗಿ ಸಿದ್ದರಾಮಯ್ಯನವರು ಈ ಒಂದು ಏನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿನ ಸಚಿವ ಸಂಪುಟದಲ್ಲಿ ಅಂಗೀಕರಿಸಿ ಈ ಒಂದು ಸಾಮಾಜಿಕ ನ್ಯಾಯನ ಕರ್ನಾಟಕ ರಾಜ್ಯದಲ್ಲಿ ಕೊಡಬೇಕು ಅಂತ ನಾವು ಚಿಕ್ಕಮಗಳೂರು ಜಿಲ್ಲೆಯ ಪರವಾಗಿ ಮತ್ತು ದಲಿತ ಸಂಘಟನೆ ಪರವಾಗಿ ನಾವು ಒತ್ತಾಯಿಸ್ತೀವಿ. ಈಗಾಗಲೇ ಈ ಒಂದು ವರದಿಯ ಒಂದು ಮನವಿನ ಜಾರ್ಜ್ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಈ ಒಂದು ವರದಿ ಜಾರಿ ಮಾಡಬೇಕಾಗಿ ನಾನು ಮುಖ್ಯಮಂತ್ರಿಗಳಿಗೆ, ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಳ್ತೇನೆ.
ನಾಗಮೋಹನ್ ವರದಿ ಜಾರಿಯಾಗಕ್ಕೆ ಅವರು ಒತ್ತು ಕೊಟ್ಟು ಈ ಒಂದು ನಮ್ಮ ಪರವಾಗಿ ನಿಂತ್ಕೊಂಡು ಇದನ್ನು ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಸಕ್ಸಸ್ ಮಾಡಿಕೊಡ್ಬೇಕು ಅಂತೇಳಿ ನಾವೆಲ್ಲ ದಲಿತ ಸಂಘಟನೆ ಪರವಾಗಿ ಮತ್ತು ಮಾದಿಗ ಸಂಘಟನೆ ಸಮಿತಿ ಪರವಾಗಿ ನಾವು ಈ ಮೂಲಕ ಕೇಳ್ಕೊಂತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಈಶ್ವರಪ್ಪ, ಶ್ರೀನಿವಾಸ್, ಪುಷ್ಪರಾಜ್, ಹನುಮಂತಪ್ಪ, ಸಣ್ಣಪ್ಪ, ರೇವಣ್ಣ, ಅರುಣ್, ಶ್ರೀನಿವಾಸ್, ಮೂರ್ತಿ, ನವೀನ್ ಉಪಸ್ಥಿತರಿದ್ದರು.